ಕೊಟ್ಟಾನ. ಏಯ್ ಹೇಳ, ನಿಮ್ಮ ಗಂಡು ಹುಡುಗರಿಗೆ ಏನಾರ ಹವಾ ಹಾಕ ನೋಡ್ನು.
ಮೊದಲ ರೊಚ್ಚಿಗೆ ಎಬ್ಬಿಸ್ಬ್ಯಾಡ, ಯಾಕಂದ್ರೆ ನಮ್ಮ ಟೀಮ್ RCB ಗೆದ್ದೈತಿ ಪೈಲಾ ಮ್ಯಾಚ.
ನಿಮ್ಮ ಟೀಮ್ RCB ಪೈಲಾ ಮ್ಯಾಚ ಗೆದ್ದೈತಿ.
ಹಾ,
ನಮ್ಮದು RCBನ ಇಲ್ಲ ಅನ್ನಂಗಿಲ್ಲ ನಾವು. ಖರೆ ನಾವು ಹೆಣ್ಮಕ್ಳು RCB ಅವ್ರು ಹೋದ ವರ್ಷ ಕಪ್ಪು ತಂದವ್ ನಾವು. ಒಂದ ಮಾತ ಹೇಳ್ಬೇಕಂದ್ರೆ ನಾ ಹೆಣ್ಮಕ್ಳ ಕಡೆ ಹೇಗೆ ಮಾತಾಡ್ತಾನು, ನೀ ಗಂಡು ಮಕ್ಳ ಕಡೆ ಹೇಗೆ ಮಾತಾಡು, ಯಾರ ಪವರ್ ಹೆಚ್ಚೈತೆ ನೋಡಿ ಬಿಡು ಬೇಕಾರೆ. ಇವತ್ತು ಮಾತ ಬಂದ ಅದು ಅವರು.
ಅಂದ್ರೆ ನೀ ಹೆಂಗಸ ನಾ ಗಂಡಸ.
ಇಲ್ಲ ಇಲ್ಲ ಇಲ್ಲ, ಕೂಸ್ಕೋ.
ಹೆಂಗ ಹುಡುಗರ, 10 ನಿಮಿಷ ನೀ ಹೆಂಗಸ ನಾ ಗಂಡಸ.
10 ನಿಮಿಷ ನಾ ಹೆಂಗಸ ನೀ ಗಂಡಸ
ಹಾ, ಹಚ್ಚ ಬೆಂಕಿ.
ಹಚ್ಚ ಬಿಡುನು ತಗೋ ಹಂಗಾರ. ಬೇಕಾದ
ನಾವು ಪಟಾಕ್ಷಿ ಹಾರ್ಸೆ ಬಂದ್ವಿ ಈಗ.
ನೀವು ಪಟಾಕ್ಷಿ ಹಾರಿಸೋರು, ನಾವು ಆಟೋ ಬಾಂಬ ಹಾರಿಸ್ತೇವೆ, ನಾವೇನು ಅಂಜೋದಿಲ್ಲ. ಯಾಕಂದ್ರೆ ನಾವು ಹೋದ ವರ್ಷ ಪಟಾಕ್ಷಿ ಹಾರಿಸಿದಂತ ಒಂದ ಮಾತಾಗ ಹೇಳಿದನ್ನ. ಏನ ಬೇಕಾದಾಗ್ಲಿ ನಾ ಹೆಣ್ಮಕ್ಳ ಕಡೆ ಆಗಿ ಮಾತ.
ಪಪ್ಪ, ನಾನು ಹೆಣ್ಮಕ್ಳ ಕಡೆ ಅಲ್ಲ, ನಾನು ಕಾಕ ಕಡೆನ.
ಹಾ
ನಿನ್ ಕಡೆ
ಹೋಗಾತು ಇಲ್ಲ ಕೊಂದ್ಯಾ?
ನಾನು ಕಾಕ ಕಡೆನ, ನಾನು ಕಾಕ ಕಡೆನ.
ಹಾ ಆದಾತ, ನೀನು ಗಂಡು ಮಕ್ಳ ಕಡೆ ಆಗ, ನಾ ಒಬ್ಬ ಹೆಣ್ಮಕ್ಳ ಕಡೆ ಹಾಕನ್ ಕರೆ ಹೆಣ್ಮಕ್ಳನ್ನ ಹೊಟ್ಟೆ ಬಿಟ್ಟು ಕೊಡುದಿಲ್ಲ ನಾ.
ಹಾ,
ಅಂದ್ರೆ ನೀ ಹೆಂಗಸ ನಾವು ಗಂಡಸರ.
ಹಾ ಆತ್,
ನಾನು ಗಂಡಸ, ಮತ್ತ ನಾನು ಹೋಗ್ಬೇಕದನ.
ಹಾ ಆತ್ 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 ಆತ್.
ಹಾ ಹಾ
ಒಟ್ಟ ನಾ ಹೆಂಗಸ ನೀ ಗಂಡಸ ಆತ್ ತಗೋ.
ಹಾ,
ಈಗ ಹಂಗ ಇರ್ಲಿ. ಒಂದ ಮಾತ್ನಾಗ ಹೇಳ್ಬೇಕಂದ್ರ ನಾವ್ ಹೆಣ್ಮಕ್ಳು ರೊಟ್ಟಿ ಬಡ್ದಾಗ ರೊಟ್ಟಿ ಬೆಳೆಸಿ ವಾಸ ಮಾಡ್ತಾರೆ ನೀವು ಗಂಡಸ್ರ. ಅದಕ್ಕೆ ನೀವು ಹೆಚ್ಚಲ್ಲ, ನಾವು ಹೆಣ್ಮಕ್ಳ ಹೆಚ್ಚು. ಬರೋಬ್ಬರಿ ಇತ್ತಂದ್ರ ಎಷ್ಟು ಮಂದಿ ಹೆಣ್ಮಕ್ಳು ಅದ್ರ ಜೋರಾದ ಚಪ್ಪಾಳೆ ಬರಲಿ, ಹೆಣ್ಮಕ್ಳು ಅಟ್ಟ ಬಾರಸ್ರಿ.
ಗಂಡಸರು ಯಾರು ಬಾರಿಸ್ಬೇಡ್ರೆ, ನಾವು ಲಾಸ್ಟ್ ಒಮ್ಮೆ ಕೂಗ್ ಹೊಡಿಯೋಣ್ರಿ.
ಇಲ್ಲ ಗಂಡಸರು ಬಾರ್ಸಾರಿದ್ರ ಬಾರಸ್ರಿ, ನಮ್ಮ ಗತೆ ಬರಂಕೆರೆ ನಮ್ಮ ಕಡೆ.
5 ನಿಮಿಷಕ್ಕೊಮ್ಮೆ 10 ನಿಮಿಷಕ್ಕೊಮ್ಮೆ ನಾವೇನು ಗಂಡಸರು ಚೇಂಜ್ ಆಗಂಗಿಲ್ಲ.
ಮತ್ತು ನಾವು ಚೇಂಜ್ ಆಗಂಗಿಲ್ಲ.
ಇದೇ ಈಗ ಮೊದಲು ಗಂಡಸರ ಕಡೆ ಮಾತಾಡ್ದಿ, ಈಗ ಹೆಂಗಸರ ಕಡೆ ಮಾತಾಡತಿ. ಅದಕ್ಕೆ ನೀ ಪೂರ ನಡ್ಕ ಇದಿ ಐ ಪುಸ್ಸು.
ಹ್ಞೂ ಇರ್ಲಿ, ತಾಯಂದ್ರ ಕಡೆ ಆಗಿ ಮಾತಾಡ್ಬೇಕಂತ ಹೇಳಿ ಮಾತಾಡೇನಿ, ಇರ್ಲಿ. ಏನಾರ ಇರುವತ್ತು ನಾವು ಹೆಣ್ಮಕ್ಳು ರೊಟ್ಟಿ ಬಡ್ದಾಗ ರೊಟ್ಟಿ ಬೆಳಿ ಸವಾಸ ಮಾಡ್ತೇವೆ ನೀವು ಗಂಡಸ್ರ. ಅದಕ್ಕೆ ನೀವು ಹೆಚ್ಚಲ್ಲ, ನಾವು ಹೆಣ್ಮಕ್ಳ ಹೆಚ್ಚ. ಬೆಕ್ಕದಂಗ ಬಾಣಿ.
ಚಪ್ಪಾಳಿ ಬಾರಸ್ ಹಂಗಾದ್ರ ಹೆಣ್ಮಕ್ಳ ಕೈಲೆ.
ಯಾರ ಯಾವ ಚಪ್ಪಾಳೆ ಹೊಡೀರಿ. ಹೆಣ್ಮಕ್ಳು ಎಷ್ಟು ಬಂದಿರಿ ಅಟ್ಟ ಹೊಡೀರಿ.
ಹೆಂಗಸರ ಅಟ್ಟ ಹೊಡ್ರಿ, ಲಾಸ್ಟ್ ಚಪ್ಪಲಿ ಹೋಗಿರಿ. ಹಾ, ಅದ್ನಾರೆ ಮಾಡ್ಲಿ ಒಂದು.
ನಾ ಅವ್ರ ಪರವಾಗಿ ಮಾತಾಡತ್ತಾನೆ, ಹೆಣ್ಮಕ್ಳ ಪರವಾಗಿ.
ಹಾ, ನಾ ಗಂಡಸರ ಜೋಡ ಇನ್ ಚಾಲು ನಮ್ಮದು. ಚಾಲೋ ಚಾಲೋ IPL ಚಾಲೋ.
ಹಾ ಅದು ಬಿಟ್ರೆ ಬೇರೆ ಡೈಲಾಗ ಗೊತ್ತಿಲ್ಲ ಅವಂಗ.
ಮೈ ಮ್ಯಾಗ ಸೂಟ ನಮ್ಮ RCB ಟೀಮಿಗೆ ಏನಾರೇ ಅಂದ್ರ ಬಾಯಾಗ ಬೂಟ,
ಮೈ ಮೇಲೆ ಸೂಟ RCBಗೆ ಏನಂದರೆ
ಬಾಯಾಗ ಬೂಟ.
ಇರ್ಲಿ, ನಾವು RCBಗೆ ಏನು ಅನ್ನೋದಿಲ್ಲ. ಯಾಕಂದ್ರೆ
ಹಿಂದೆ ಐತಿ ಕಬ್ಬಿನ ತೋಟ.
ಬೇಕಾದ್ರೆ ಮಾತ ಏನ ಹೆಂಗ ನಾವ್ ಹೆಣ್ಮಕ್ಳು ಅಂದ್ರೆ ಏನ್ ತಿಳ್ತೀನಿ
ಈಗ ಗಂಡಸರದ ಹೇಳ್ತಾನೆ ಕೇಳ, ನೀ ಇನ್ನೊಮ್ಮೆ ಹೇಳ ಮಾಮ ಇದನ್ನು.
ಹೇಳ. ನಾವ್ ಹೆಣ್ಮಕ್ಳು ರೊಟ್ಟಿ ಬಡ್ದಾಗ ರೊಟ್ಟಿ ಬೆಳಿ ಸವಾಜ್ ಮಾಡ್ತಾರೆ, ಅದಕ್ಕೆ ನೀವು ಹೆಚ್ಚಿನವ್ರಲ್ಲ, ನಾವು ಹೆಣ್ಮಕ್ಳ ಹೆಚ್ಚಿನವ್ರು.
ನಾವು ಮನೆಗೆ ಜೋಳ ತಂದು ಕೊಟ್ರನ ನೀವು ರೊಟ್ಟಿ ಬಿಡ್ತೀರಿ.
ನೀವು ಮನೆಗೆ ಜೋಳ ತಂದು ಕೊಟ್ರೆ ನಾವು ರೊಟ್ಟಿ ಬಿಡಿತೇವು.
ನಾವ ತೆಪ್ಪಿ ಮನೆಗೆ ಜೋಳ ತಂದು ಕೊಡದಿರ್ಕ ನಮ್ಮ ಅವ್ವನೂ ಭಾಳ ಸುಮಾರ.
ಯಾಕೆ ಏನು ಮಾಡ್ತಿದ್ರು
ಅವಾಗ ಯಾಕೆ ಬೆಕ್ಕ ಮಲಸ್ತೇಳು?
ಹಿಂಗ ಆತನ? ಏ ಒಲಿ ಪಲಿ ಬಂದಾಗ್ಯಾವ, ಏನಿದ್ರು ಗ್ಯಾಸ್
ಗ್ಯಾಸ್ ಮ್ಯಾಗ ಹೋಗ್ಕೊಂಡು ಹಿಂದಿಂದ ನಿಂದ ಡುಬಾಸ್
ಒಳ್ಳೆ ಆಗುದಿಲ್ಲ ನಂದೇನು ಬಾಸ್,
ಮತ್ತೆ ಹಿಂಗ ಹೋಗುತ್ನಿ ನಿನ್ನು ಎಲ್ಲ ಬಾತಿರ್ತಾವ.
ಹಂಗೇನು ಹೋಗುದಿಲ್ಲ. ಏನ ಇರ್ಲಿ, ನೀವು ಜೋಳ ತಂದು ಕೊಟ್ರೆ ನಾವು ರೊಟ್ಟಿ ಬಡಿತೇವೆ ಅಂತೀರಿ. ನಾವ ಹೋಗಿ ಹೊಲದಾಗ ಕಸ ತೆಗಿತಿರಕ್ಕಿಲ್ಲ ಅಂದ್ರೆ ಮನೆಗೆ ಜೋಳ ಬರ್ತಿರಕ್ಕಿಲ್ಲ, ಮನೆಗೆ ಕಸ ಬರ್ತಿತ್ತ. ಅದರ ಸಲುವಾಗಿ ನಾವು ಹೆಣ್ಮಕ್ಳನ್ನ ಹೆಚ್ಚ ಬರೋಬ್ಬರಿ ಇತ್ತಂದ್ರೆ ಇವ ಮತ್ತೊಮ್ಮೆ ಚಪ್ಪಾಳೆ ಹೊಡೀರಿ.
ಯಾವ ಒಂದಿಟ ಈ ಕಡೆ ಬಾ.
ಏನಾತ?
ಹೊಲದ ಉತ್ತಾರ ಯಾರ ಹೆಸರು ಮ್ಯಾಗ ಐತಿ?
ಅಪ್ಪನ ಹೆಸರ ಮೇಲೆ ಐತಿ,
ಹೊಲದ ಉತ್ತಾರ ಯಾರ ಹೆಸರು ಮ್ಯಾಗ ಐತಿ?
ಅಪ್ಪನ ಹೆಸರ ಮೇಲೆ ಐತಿ.
ಅಪ್ಪನ ಬಗ್ಗ್ಯಾಗ ಈಗ ಡೊಗ್ಗಾಕ ಬಂದಿ.
ಬಡ್ಡ್ಯಾಗ ಡೊಗಾಕ ಬಂದಂಗ ಆತ್ ಬಿಡು. ಇರ್ಲಿ ಇರ್ಲಿ, ಇಟ್ಟೆಲ್ಲ ಅನ್ನತಿ ಹೇಳಿ ನಿಮ್ಮ ಹುಡುಗರ ಹವಾ
ನಮ್ಮ ಯಾದಗೋಡು ಹುಡುಗರ ಹವಾ ಹೇಳ್ತಾನ ಕೇಳ.
ಹೇಳ ಹೇಳ.
ಭೂಮ್ಯಾಗ ಬೆಳಿ ಐತಿ,
ಭೂಮ್ಯಾಗ ಬೆಳೆ ಐತಿ, ಬಂದೂಕಿನಾಗ ಬುಲೆಟ್ ಐತಿ.
ಬಂದೂಕಿನ್ಯಾಗ ಬುಲೆಟ್ ಐತಿ, ನಮ್ಮ ಯಾದಗೋಡು ಹುಡುಗರ ಮೇಯಾಗ ಪವರ್ ಐತಿ. ಈಗ ಹೇಳ ಅವಾಗ ಹವಾ.
ಹೇಳ ಹೇಳ್ತಾನ ಕೇಳ.
ಹಾ,
ಎಣ್ಣೆ ಹಾಕ್ಲಿಲ್ಲ ಅಂದ್ರೆ ಗುಡಿಯಾಗಿರೋ ದೀಪಕ್ಕೆ ಕಿಮ್ಮತ್ತಿಲ್ಲತ್ತ. ಎಣ್ಣೆ ಹಾಕ್ಲಿಲ್ಲ ಅಂದ್ರೆ ಗುಡಿಯಾಗಿರೋ ದೀಪಕ್ಕೆ ಕಿಮ್ಮತ್ತಿಲ್ಲತ್ತ. ಮಳಿ ಆಗ್ಲಿಲ್ಲ ಅಂದ್ರೆ ಈ ಭೂಮಿ ಮಣ್ಣಿಗೆ ಕಿಮ್ಮತ್ತಿಲ್ಲತ್ತ. ಹೆಣ್ಣು ಇರ್ಲಿಲ್ಲ ಅಂದ್ರೆ ನಿಮ್ಮ ಗಂಡಸರ ಜಾತಿಗೆ ಕಿಮ್ಮತ್ತಿಲ್ಲತ್ತ. ಎಟ್ಟು ಮಾಡ್ರಿ ಹೆಣ್ಣೆ ಹಚ್ಚತ್ತ.
ಹುಡುಗರ ಕೈಯಾಗ ಮೊಬೈಲ್ ಸಿಕ್ಕರ ಸ್ಕ್ರೀನ್ ಹಾಳಾಗ್ತಿತ್ತಂತ.
ಹುಡುಗರ ಕೈಯಾಗ ಮೊಬೈಲ್ ಸಿಕ್ಕರೆ ಸ್ಕ್ರೀನ್ ಹಾಳಾಗ್ತಿತ್ತು.
ಅದ ತೆಪ್ಪಿ ನಿಮ್ಮಂತ ಹುಡುಗಿಯರ ಕೈಯಾಗ ಮೊಬೈಲ್ ಸಿಕ್ಕರ 10ರಿಂದ 20 ಹುಡುಗರ ಜೀವನನ ಹಾಳಾಗ್ತಿತ್ತಂತ.
ಹಾ ಹಾ ಆಗ್ತಿದ್ದೋತ್ ಆಗ್ತಿದ್ದೋತ್.
ಆ ಮುಂದುವರ್ಸ.
ಗುಲಾಬಿ ಹೂ ಅಳಿಗಾಡೋದಿಲ್ಲ ಅದನ್ನ ಗಾಳಿ ಅಳಿಗಾಡಿಸ್ತಿತ್ತ. ಗುಲಾಬಿ ಹೂ ಅಳಿಗಾಡೋದಿಲ್ಲ ಅದನ್ನ ಗಾಳಿ ಅಳಿಗಾಡಿಸ್ತಿತ್ತ. ನಮ್ಮಂತ ಸುಂದರವಾದ ಹುಡುಗಿ ಹೊಟ್ಟೆ ಕೆಡ್ತಿರಕ್ಕಿಲ್ಲತ್ತ. ಖರೆ ನಿಮ್ಮ ಹುಡುಗರೇ ಕೆಡಿಸಿರತ್ತ, ನಿಮ್ಮ ಹುಡುಗರೇ ಕೆಡಿಸಿರತ್ತ.
ಏ ಹುಡುಗಿ ಹಚ್ಕೋತಿ ಮಾರಿಗೆ ನೀ ಬನ್ನ,
ಏ ಹುಡುಗಿ ಹಚ್ಕೋತೀನಿ ಮಾರಿಗೆ ಬಣ್ಣ.
ಬೆಳಿಗ್ಗೆ ಎದ್ದು ತೊಳ್ಕೋ ಗುಡಿಗೆ ನಿನ್ನ ಬರೀ ಎಡ್ಡ ಕಾಂತಾವ್ ಕನ್ನ ಕನ್ನ ಕನ್ನ. ಹೊಡಿ ಹುಡುಗರ ಚಪ್ಪಾಳಿ.
ಹಕ್ಕಿ ಹಾರ್ತೈತೆ ಆಕಾಶದಾಗ,
ಪರಕ್ ಸುಳಿ ಮಗನ ಕತ್ಲಾಗೈತಿ ಈಗ.
ಕನಕಪ್ಲಿ ಹಾರ್ತಾವೇನಿಲ್ಲ?
ರಾತ್ರಿ ಕನಕಪ್ಲಿ ಹಾರ್ತಾವ.
ಹಾ, ಕನಕಪ್ಲಿ ಹಾರ್ತೈತೆ ಆಕಾಶದಾಗ, ಕನಕಪ್ಲಿ ಹಾರ್ತೈತೆ ಆಕಾಶದಾಗ. ಅವಾಗಳ ಮುಖ ಕಾತೈತೆ ಭಾರತ ನಕಾಶದಾಗ. ತೋರಿಸು ನಿಮ್ಮವ್ರ ಮುಖ ಹಂಗಾರ.
ನೀ ಈ ಕಡೆ ಹೊರಡು, ನಡಕ್ಕೆ ಏನ್ ಹಚ್ಕೊನಿ?
ಕುಂಕುಮ
ನಾ ಇದ್ರನೇ ನೀ ಕುಂಕುಮ ಹಚ್ಕೊರ.
ಒಟ್ಟು ಹೆಂಗ ಬಂದ್ರು ನಿಂದ ಏನ?
ಹಾ ಹೌದು.
ಹಾ ಆತ. ಹನಿ ನಮ್ಮದ ಕುಂಕುಮ ನಿಮ್ಮ ಹೆಸರ್ಲೆ, ಕೈ ನಮ್ಮುವ ಕೈಯಾಗಿನ ಬಳಿ ನಿಮ್ಮ ಹೆಸರ್ಲೆ, ಕಾಲು ನಮ್ಮುವ ಕಾಲಾಗಿನ ಕಾಲುಂಗುರು ನಿಮ್ಮ ಹೆಸರ್ಲೆ. ಹೋಗ್ಲಿ, 9 ತಿಂಗಳು ತ್ರಾಸ ತಗೊಂಡು ನಡೆಯುವುದು ನಾವು ಖರೆ. ಆ ಖುಷಿಗೂ ನಾಳೆ ನಿಮ್ಮದೇ ಹೆಸರು. ನಾವಿಟ್ಟೆಲ್ಲ ಕೊಟ್ಟೆವು, ನೀವು ನಮ್ಮ ಸಲುವಾಗಿ ಏನು ಕೊಟ್ಟರೆ ಅಂತ.
ನಾವು ಕೊಟ್ಟವು ನಾವು.
ಏ ಒಂದಿಟ್ಟನಿಲ್ಲ, ಏ ಕೊಡೋಕೆ ನೀ ಹಿಂದಗಡೆ ಬೇರೆ ಐತಿ ಬಾಯಿ.
ಏನು ಏನು ಕೊಟ್ಟಿ
ತಾಳಿ ಕಟ್ಟಿ ಬಾಳೆನ ಕೊಟ್ಟು ಮತ್ತೆ ಇನ್ನ ಏನ್ ಮಾಡ್ಬೇಕಾಗಿತ್ತು?
ಹಿಂಗಂದಿ?
ಹಾ,
ಖರೆ ಏನು ಬೇಕಾದಿರುವ ಆತ. ನಮ್ಮ ಹೆಣ್ಮಕ್ಳಿಗೆ ಇಟ್ಟು ಮಾತಾಡತ್ತೀರಿ. ಮೊನ್ನೆ ಇಲೆಕ್ಷನ್ದಾಗ ಗೊತ್ತಾಗೈತಿ ನಿಮ್ಮ ಐಸಿರಿ ಗಂಡಸರದು.
ಯಾಕೆ
ಯಾಕಂದ್ರೆ ನಮ್ಮ ಹೆಣ್ಮಕ್ಳಿಗೆ 2000 ರೂಪಾಯಿ ಕೊಟ್ಟಾರ್,
ಮತ್ತೇನೇನು ಕೊಟ್ಟ,
ಬಸ್ ಫ್ರೀ ಕೊಟ್ಟಾರ್, ಕರೆಂಟ್ ಫ್ರೀ ಮಾಡ್ಯಾರ್,
ಮತ್ತೇನೇನು ಮಾಡ್ಯಾರ, ಮತ್ತೇನೇನು ಕೊಟ್ಟಾರ್,
ಮತ್ತು ಭಾಳ ಭಾಳ ಕೊಟ್ಟಾರ್.
ಅದನ್ನ ಯಾರು ಮಾಡ್ಯಾರ?
ಅದನ್ನ ಸಿದ್ದರಾಮಯ್ಯ ಸಾಹೇಬ್ರು ಮಾಡ್ಯಾರ.
ಅವರು ಒಬ್ರು ಗಂಡಸ್ರ.
ಒಟ್ಟು ಹಂಗಾರೆ ನೀವು ಗಂಡಸ್ರ ಹೆಚ್ಚೇನ?
ನೀ ಹೆಂಗ ಬೇಕಾದಂಗ ಬಾ, ನಾವು ಗಂಡಸರ ಹೆಚ್ಚ.
ನೀವು ಇಟ್ಟೇನು ಹರ್ಯಾಡತ್ತಿರಲ್ಲ, ಎಟ್ಟು ಹರ್ಯಾಡ್ರು ಮತ್ತು ಸಂಜಿಕ ಯಾವ ಹೊಟ್ಟು ಹಸದೈತಿ ಊಟಕ್ಕೆ ನೀಡತ್ತೇಳಿ ಅವನ ಮುಂದೆ ಬಂದು ಡೊಗ್ಗಬೇಕ. ಅದಕ್ಕೆ ಅವನನ ಹೆಚ್ಚ.
ನಮ್ಮ ಎದ್ಗೂಡು ಹುಡುಗರ ಎದಕ್ಕೂ ಕಡಿಮೆ ಇಲ್ಲ, ನಾವು ಮನೆಗೆ ಹೋಗಂಗಿಲ್ಲ, ಬರೀ ಡಾಬಾಕ್ ಹೋಗೊಂಡ್ರು ಹುಡುಗರ.
ಧಾಬಾಕ್ ಹೋಗೋರು ಬೀಜ ಮಾತ್ರ ಹೇಳ್ತಾನೆ ಕೇಳೋಣ.
ಹಾ ಹಾ ಹೇಳ, ನಾನು ಒಂದ್ ಇಟ್ಕೊಂಡೆ ಕುಂತನು.
ಧಾಬಾದಾಗ ಉಣ್ಣಾಕ ಹಣ ಬೇಕತ್ತ, ಧಾಬಾದಾಗ ಉಣ್ಣಾಕ ಹಣ ಬೇಕತ್ತ, ಖರೆ ತಾಯಿ ಕೈ ತುತ್ತು ತಿನ್ನಾಕ ಋಣ ಬೇಕತ್ತ. ಎಟ್ಟು ಮಾಡ್ರ ತಾಯೇ ಹೆಚ್ಚತ್ತ ಏನ?
ಒಂದೀಟ ಈ ಕಡೆ ಬಾ, ಯಾರಿಗೂ ಹೇಳಬೇಡ ಇದನ್ನು.
ಹಾ ಹೇಳ.
ಎಮ್ಮೆ ಐತ್ ಅಂದ್ರನ ಪಾನ ಇಲ್ಲಿ ಹೋಗೋದು. ಹೊಯ್ಗೆ ಹುಡುಗರ ಚಪ್ಪಾಳಿ.
ಏನಾದರೂ ಮಾತಾಡಿದೀವಿ ಅಂದ್ರೆ ಹಾಸ್ಯಕ್ಕೆ ಮಾತ್ರ, ನಿಮ್ಮನ್ನು ನಗಿಸೋ ಸಲುವಾಗಿ. ತಾಯಿ ಜೀವ ಕೊಟ್ಟಾಳ, ತಾಯಿ ಜೀವ ಕೊಟ್ಟಾಳ, ತಂದೆ ಜೀವನ ಕೊಟ್ಟಾನ. ನಿಮ್ಮತನವನ್ನ ಬಿಟ್ಟು ನಡಿಬೇಡ್ರಿ. ತಂದೆ ತಾಯಿನ ಜವಾಬ್ದಾರಿ.